ಓಂ ಶ್ರೀ ರಾಘವೇಂದ್ರಾಯ ನಮಃ. ಆತ್ಮೀಯರೇ, ಮಹಾಭಾರತದ ಮಹಿಳಾ ಪಾತ್ರಗಳು ಸಂಚಿಕೆಗಳಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಹಿಂದಿನ ಸಂಚಿಕೆಗಳಲ್ಲಿ ದೇವಕನ್ಯೆ ಗಂಗಾಮಾತೆ, ಬೆಸ್ತಕನ್ಯೆ ಸತ್ಯವತಿಯ ಕುರಿತಾಗಿ ಕೆಲವೊಂದು ವಿಚಾರಗಳನ್ನು ನೋಡಿ ಬಂದಿದ್ದೇವೆ. ಮುಂದಿನ ಸಂಚಿಕೆಗಳಲ್ಲಿ ಗಾಂಧಾರಿಯ ಪಾತ್ರವನ್ನೊಮ್ಮೆ ನೋಡಿ ಬರುವ ಪ್ರಯತ್ನ ಮಾಡೋಣ. ಗಾಂಧಾರಿ ಮಹಾಭಾರತದಲ್ಲಿ ನಾಲ್ಕು ತಲೆಮಾರುಗಳ ಆಗುಹೋಗುಗಳಿಗೆ ಸಾಕ್ಷಿಯಾದ ಹಿರಿಯ ಜೀವ. ಒಡಲೊಳಗಿನ ಪ್ರತೀಕಾರ ಲೋಕದ ಕಣ್ಣಿಗೆ ಕಾಣದಂತೆ ಮಾಡಲು ತನ್ನ ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡ ಹಠವಾದಿ. ನೂರ ಒಂದು ಮಕ್ಕಳ ತಾಯಿಯಾಗಿದ್ದರೂ ತನ್ನ ಅಂತ್ಯಕ್ರಿಯೆಗೆ ಯಾವೊಂದು ಮಗನನ್ನೂ ಉಳಿಸಿಕೊಳ್ಳಲಾಗದ ನತದೃಷ್ಟೆ. ಒಟ್ಟಿನಲ್ಲಿ ಹೇಳಬೇಕೆಂದರೆ ನೋವನ್ನೇ ತಿಂದು ಕುಡಿದು ಜೀರ್ಣಿಸಿಕೊಂಡು ಬದುಕಿದ್ದ ಒಂದು ಹೆಣ್ಣು ಜೀವ. ಅತಿಯಾದರೆ ಅಮೃತವು ವಿಷವಾದೀತು. ಹೆಣ್ಣು ಸಂಸಾರಕ್ಕೆ ಕಣ್ಣಾಗದಿದ್ದರೆ ಮಕ್ಕಳ ಭವಿಷ್ಯ ಏನಾಗಬಲ್ಲದು ಎಂಬುದನ್ನು ಜಗತ್ತಿಗೆ ಸಾರಿ ಹೇಳುವ ಪಾತ್ರವಿದು. ಇಂತಹ ಗಾಂಧಾರಿಯ ಪಾತ್ರವನ್ನೊಮ್ಮೆ ಮೊದಲಿಂದ ನೋಡಿ ಬರುವ ಪ್ರಯತ್ನ ಮಾಡೋಣ. ಗಾಂಧಾರ ಆರ್ಯಾವರ್ತದಲ್ಲಿ ಅಷ್ಟೇನು ಪ್ರಸಿದ್ಧಿ ಪಡೆದಿರದ, ನಾಗರಿಕತೆಯಿಂದ ತುಸು ದೂರವೇ ಉಳಿದಿದ್ದ, ಬೆಟ್ಟಗಳ ತಪ್ಪಲಿನಲ್ಲಿ ಹಸಿರ ಸಿರಿಯನ್ನೇ ಹಾಸಿ ಹೊದ್ದು ಗಡದ್ದು ಜೀವನ ನಡೆಸುತ್ತಿದ್ದ ಪುಟ್ಟ ರಾಜ್ಯಗಳಲ್ಲೊಂದು. ಅಲ್ಲಿನ ಪ್ರಸಿದ್ಧ ರಾಜರುಗಳಲ್ಲಿ ಒಬ್ಬನಾಗಿದ್ದ ಸುಬಲನ ಮಗಳೇ ಗಾಂಧಾರಿ. ಹೆಸರಿಗೆ ತಕ್ಕಂತೆ ನವಿರಾದ ರೇಷ್ಮೆಯಂತೆ ಕಂಗೊಳಿಸುತ್ತಿದ್ದ ಸುಂದರ ಹೆಣ್ಣು ಮಗಳು. ಅಣ್ಣ ಶಕುನಿಯ ಪ್ರೀತಿಯ ತಂಗಿ, ತಂದೆ ತಾಯಿಯ ಮುದ್ದಿನ ಮಗಳು, ಗುಣವಂತೆ, ಧೈರ್ಯವಂತೆ, ವಿದ್ಯಾವಂತೆ, ಎಲ್ಲಕ್ಕಿಂತ ಮಿಗಿಲಾಗಿ ಮಹಾನ್ ಶಿವಭಕ್ತೆ. ಕಿರಿಯ ವಯಸ್ಸಿನಲ್ಲಿಯೇ ಶಿವನನ್ನು ಒಲಿಸಿಕೊಂಡು ಆತನಿಂದಲೇ ವರವನ್ನು ಪಡೆದ ಛಲವಂತೆ. ಸದಾ ಬೆಳಕಿನಲ್ಲಿಯೇ ಇರಬಯಸುತ್ತಿದ್ದ, ಕತ್ತಲೆಯನ್ನು ಕಂಡರೇ ಆಗದಿದ್ದ ಆಶಾವಾದಿ. ಒಟ್ಟಿನಲ್ಲಿ ಹೇಳಬೇಕೆಂದರೆ ಅರಮನೆಗಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಅವಳು ಮುದ್ದಿನ ಮಗಳು. ಇವೆಲ್ಲವೂ ಗಾಂಧಾರಿ ತವರಿನಲ್ಲಿ ಇದ್ದಷ್ಟು ದಿನದ ವಿಚಾರಗಳಷ್ಟೇ. ಆಕೆಯ ವಿವಾಹದ ಮಾತುಕತೆಯ ದಿನದಿಂದಲೇ ಜೀವನದ ಅಧಪತನ ಶುರುವಾಗಿ ಬಿಟ್ಟಿತ್ತು. ಮಹಾಭಾರತ ಕಾಲಘಟ್ಟದಲ್ಲಿ ಎಲ್ಲ ಹೆಣ್ಣು ಮಕ್ಕಳ ಜೀವನವೂ ನೋವಿನಿಂದಲೇ ಕೂಡಿರುತ್ತಿತ್ತೋ ಅಥವಾ ಕಷ್ಟಪಟ್ಟ ಹೆಣ್ಣು ಮಕ್ಕಳ ಕಥೆಯನ್ನೇ ವ್ಯಾಸರು ಬರೆಸಿದ್ದರೋ ತಿಳಿಯದು. ಆದರೆ ನೆಮ್ಮದಿ ತೃಪ್ತಿಯಿಂದ ಕೂಡಿದ ಸ್ತ್ರೀ ಪಾತ್ರಗಳು ಮಹಾಭಾರತದಲ್ಲಿ ವಿರಳಾತಿ ವಿರಳ. ಮಹಾಮಹಿಮ ಭೀಷ್ಮರ ಬೃಹತ್ ಸೇನೆ ಗಾಂಧಾರದ ಕಡೆ ಹರಿದು ಬರುತ್ತಿದ್ದಾಗ ಎಲ್ಲರೂ ಆತಂಕಗೊಂಡಿದ್ದರೆ ಗಾಂಧಾರಿ ಮಾತ್ರ ಖಡ್ಗ ಕೈಗೆತ್ತಿಕೊಂಡಿದ್ದಳು. ಉಳಿದವರನ್ನು ಹುರಿದುಂಬಿಸಿದ್ದಳು. ಸೈನ್ಯದ ಗಾತ್ರಕ್ಕಿಂತ ಸೈನಿಕರ ಮನೋಬಲವೇ ಯುದ್ಧದ ಗೆಲುವಿಗೆ ಕಾರಣವಾಗುತ್ತದೆ ಎಂದು ತಿಳಿ ಹೇಳಿದ್ದಳು. ಆಕೆಯ ಈ ಧೈರ್ಯ ಸ್ಥೈರ್ಯ ಹಸ್ತಿನಾಪುರದ ಆಡಂಬರದ ಮುಂದೆ ಅಡಗಿ ಹೋದುದು ದುರಂತವೇ ಸರಿ.
ಯುದ್ಧದ ವಾತಾವರಣ ತಿಳಿಗೊಂಡು ಹಸ್ತಿನಾಪುರದ ಭಾವಿ ದೊರೆಗೆ ಕನ್ಯೆಯನ್ನು ಕೇಳಿಕೊಂಡು ಬಂದಿರುವರೆಂದು ತಿಳಿದಾಗ ಎಲ್ಲ ಹೆಣ್ಣು ಮಕ್ಕಳಂತೆಯೇ ಗಾಂಧಾರಿಯೂ ನಾಚಿ ನೀರಾಗಿದ್ದಳು. ಸಖಿಯರಿಂದ ಹಸ್ತಿನಾಪುರದ ವೈಭವದ ವಾರ್ತೆ ಕೇಳಿ ಪುಳಕಗೊಂಡಿದ್ದಳು. ಅಷ್ಟು ದೊಡ್ಡ ಸಾಮ್ರಾಜ್ಯಕ್ಕೆ ಸಾಮ್ರಾಜ್ಞಿಯಾಗುವ ಕಲ್ಪನೆಯೇ ಅವಳಲ್ಲಿ ಹೊಸ ಚೈತನ್ಯ ತುಂಬಿತ್ತು. ರಾಜಕುಮಾರನ ಶಕ್ತಿ ಸಾಮರ್ಥ್ಯದ ಬಗ್ಗೆ ಕೇಳಿದಾಗಲಂತೂ ಈ ಅದೃಷ್ಟ ತಂದುಕೊಟ್ಟ ಮಹಾದೇವನನ್ನು ಮನಸಾರೆ ಸ್ಮರಿಸಿದ್ದಳು. ಕೆಲವೇ ಕ್ಷಣಗಳಲ್ಲಿ ಹಲವಾರು ಕನಸು ಕಂಡಿದ್ದಳು. ಆ ಕ್ಷಣಗಳೇ ಆಕೆಯ ಸಂತಸದ ಕೊನೆಯ ಕ್ಷಣಗಳಾಗಿರುತ್ತವೆ ಎಂಬ ಕಲ್ಪನೆಯೂ ಆಕೆಗಿರಲಿಲ್ಲ. ಅಣ್ಣ ಶಕುನಿ, ಜನ್ಮದಾತ ಸುಬಲರ ವಾಗ್ವಾದವನ್ನು ಕೇಳಿದಾಗಲೇ ಆಕೆಗೆ ತಿಳಿದದ್ದು ತನ್ನನ್ನು ವರಿಸಲಿರುವವರು ಒಬ್ಬ ಅಂಧದೊರೆಯೆಂದು. ತನ್ನ ಪ್ರೀತಿಯ ತಂಗಿಯನ್ನು ಒಬ್ಬ ಅಂಧನಿಗೆ ಕೊಟ್ಟು ವಿವಾಹ ಮಾಡಲು ತಾನು ಸುತಾರಾಂ ಒಪ್ಪುವುದಿಲ್ಲವೆಂದು ಶಕುನಿ ಖಡಾಖಂಡಿತವಾಗಿ ಹೇಳುತ್ತಿದ್ದಾಗ ಇಂತಹ ಅಣ್ಣನನ್ನು ಪಡೆಯಲು ತಾನೆಷ್ಟು ಪುಣ್ಯ ಮಾಡಿದ್ದೆ ಎಂದು ಒಳಗೊಳಗೆ ಸಂತಸಗೊಳ್ಳುತ್ತಿದ್ದಳಾದರೂ ಕನ್ಯೆಯನ್ನು ಕೊಡಲಾಗುವುದಿಲ್ಲವೆಂದರೆ ಹಸ್ತಿನಾಪುರ ನಮ್ಮ ಮೇಲೆ ದಾಳಿ ಮಾಡುವ ಸಾಧ್ಯತೆ ಇದೆ. ಆ ಸೈನ್ಯದ ಮುಂದೆ ನಿಲ್ಲುವ ಶಕ್ತಿ ನಮ್ಮ ಸೈನ್ಯಕ್ಕಿಲ್ಲ. ರಾಜ್ಯದ ಜನತೆ ಸಂಕಷ್ಟಕ್ಕೆ ಸಿಲುಕುವುದನ್ನು ತಪ್ಪಿಸಲು ಇದೊಂದೇ ಮಾರ್ಗವೆಂದು ತಂದೆ ಸುಬಲ ತನ್ನ ಅಸಹಾಯಕತೆಯನ್ನು ಹೇಳಿಕೊಳ್ಳುತ್ತಿದ್ದುದನ್ನು ಕೇಳಿದಾಗ ಆ ಎಳೆಯ ಹೆಣ್ಣು ಜೀವ ಮರುಗಿತ್ತು. ನನ್ನೊಬ್ಬಳ ತ್ಯಾಗದಿಂದ ಇಡೀ ರಾಜ್ಯದ ಜನತೆ ಸುಖವಾಗಿ ಇರಬಲ್ಲದು ಎಂದಾದರೆ ಯಾಕಾಗಬಾರದು ಎಂದು ಆಲೋಚಿಸಿದ್ದಳು. ಈ ವಿವಾಹದ ಆಗುಹೋಗು ತನ್ನ ಮೇಲೆಯೇ ನಿಂತಿದೆ ಎಂಬುದನ್ನು ಅರಿತ ಆಕೆ ತಾನೇ ಮುಂದೆ ಬಂದು ತಂದೆ ಮಗನ ವಾಗ್ವಾದಕ್ಕೆ ಪೂರ್ಣ ವಿರಾಮ ಇಟ್ಟು ಬಿಟ್ಟಿದ್ದಳು. ಅಂಧ ದೊರೆಯನ್ನು ವಿವಾಹವಾಗಲು ತನಗೆ ಯಾವ ಆಕ್ಷೇಪಣೆಯೂ ಇಲ್ಲವೆಂದು ನಿರಾತಂಕವಾಗಿ ವಿವಾಹ ಕಾರ್ಯ ನಡೆಸಬಹುದೆಂದು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಳು. ತಿಳಿ ಹೇಳ ಬಂದ ಸಹೋದರನನ್ನು ಸಮಾಧಾನಪಡಿಸಿದ್ದಳು. ಅರಮನೆಗೆ ಅರಮನೆಯೇ ಸಂತಸದಲ್ಲಿ ಮುಳುಗಿ ಹೋಗಿತ್ತು. ಎಲ್ಲೆಲ್ಲೂ ಎಲ್ಲರಲ್ಲೂ ಸಂಭ್ರಮವೋ ಸಂಭ್ರಮ. ನವವಧುವಿಗಾಗಿ ತರಹೇವಾರಿ ರತ್ನಖಚಿತ ಆಭರಣಗಳು, ವಜ್ರವೈಢೂರ್ಯಗಳು ಹಸ್ತಿನಾಪುರದಿಂದ ಬಂದಾಗ ಎಲ್ಲರೂ ಗಾಂಧಾರಿಯ ಅದೃಷ್ಟವನ್ನು ಕೊಂಡಾಡುವವರೇ. ಎಲ್ಲರೆದುರು ಸಂತಸದಿಂದ ಇರುವ ನಾಟಕವಾಡುವುದೇ ಗಾಂಧಾರಿಗೊಂದು ಸವಾಲಾಗಿ ಬಿಟ್ಟಿತ್ತು. ಈ ನಡುವೆ ಆಕೆ ಹೆಚ್ಚೆಚ್ಚು ಏಕಾಂತವಾಗಿರಲು ಬಯಸುತ್ತಿದ್ದಳು. ಸಖಿಯರು ಭಾವಿಪತಿಯ ಕುರಿತು ಕನಸು ಕಾಣಲು ಏಕಾಂತ ಬಯಸುವಳೆಂದು ಛೇಡಿಸುತ್ತಿದ್ದರು. ಗಾಂಧಾರಿಯ ಏಕಾಂತ ಅದೆಷ್ಟು ಭಯಾನಕವಾಗಿರುತ್ತಿತ್ತೆಂದು ಅವಳಿಗೆ ಮಾತ್ರ ತಿಳಿದಿತ್ತು. ಆಕೆಯ ಆಲೋಚನೆಗಳೇ ಬೇರೆಯಾಗಿರುತ್ತಿದ್ದವು. ಇಡೀ ಆರ್ಯಾವರ್ತದಲ್ಲಿ ಅತ್ಯಂತ ಸುಂದರಿಯೂ ಸುಗುಣಶೀಲೆಯೂ ಆದ ನನ್ನನ್ನು ಅಂಧನೊಬ್ಬನಿಗೆ ವಿವಾಹ ಮಾಡಿಸಿಕೊಳ್ಳಲು ಹೊರಟು ಬಿಟ್ಟರಲ್ಲ, ಅದು ಸೈನ್ಯದ ಬಲ ತೋರಿಸಿ. ಸಹೋದರನಾಗಲಿ ಅಮ್ಮ ಅಪ್ಪಾಜಿಯಾಗಲಿ ಅದೆಷ್ಟು ನೋವು ತಿಂದಿರಬೇಡ.
ಅದಂತೂ ಹಾಗಿರಲಿ, ಕೊನೆಯ ಪಕ್ಷ ನನ್ನನ್ನಾದರೂ ಒಮ್ಮೆ ಅಭಿಪ್ರಾಯ ಕೇಳಬೇಕೆಂದು ಅನ್ನಿಸಲೇ ಇಲ್ಲವಲ್ಲ ಅವರಿಗೆ. ಅಂಧನಾದ ಮಾತ್ರಕ್ಕೆ ವಿವಾಹವಾಗಲೇಬಾರದು ಎಂದೇನಿಲ್ಲ. ಅವರನ್ನು ಮನಸಾರೆ ಸ್ವೀಕರಿಸಬಲ್ಲ ವಧುವನ್ನೇ ಹುಡುಕಿ ತರಬಹುದಿತ್ತು. ಆದರೆ ಅವರು ಮಾಡಿದ್ದೇನು? ತಮ್ಮವರ ಹೇಗೇ ಇರಲಿ, ವಧು ಮಾತ್ರ ಪರಿಪೂರ್ಣಳಾಗಿರಬೇಕು ಎಂದಲ್ಲವೇ? ವರನಿಗಾಗಲಿ ವಧುವಿಗಾಗಲಿ ಸಮ್ಮತಿ ಇಲ್ಲದ ಅಪೂರ್ಣತೆ ಎಷ್ಟು ನೋವನ್ನು ತರಬಲ್ಲದು ಎಂಬುದನ್ನು ನಾನು ತೋರಿಸಿಕೊಡುತ್ತೇನೆ. ನನ್ನ ತವರಿನ ನೋವು ನಿಮಗೂ ಇರಲಿ, ಸ್ವೀಕರಿಸಿ ನನ್ನ ಸವಾಲನ್ನು. ದೂರದ ಹಸ್ತಿನಾಪುರಕ್ಕೆ ಕುಳಿತಲ್ಲಿಂದಲೇ ಸವಾಲನ್ನೊಡ್ಡಿದ್ದಳು. ಆ ಜೀವ ಪರ್ಯಂತ ಅಂಧಳೇ ಆಗಿರುವ ನಿರ್ಧಾರ ಮಾಡಿಬಿಟ್ಟಿದ್ದಳು. ನನ್ನ ಈ ನಿರ್ಧಾರ ನನ್ನ ತವರಿನವರಿಗೆ ಮೊದಲೇ ತಿಳಿದರೆ ಖಂಡಿತ ದುಃಖಿಸುತ್ತಾರೆ, ನಿರ್ಧಾರ ಕೈಬಿಡಲು ಗೋಗರೆಯುತ್ತಾರೆ. ಅವರ ಕೋರಿಕೆಯ ಮುಂದೆ ನನ್ನ ನಿರ್ಧಾರ ಸಡಿಲಗೊಳ್ಳುವ ಸಾಧ್ಯತೆಯೂ ಇದೆ ಎಂಬುದನ್ನು ತಿಳಿದ ಆಕೆ ಇದನ್ನು ಗೌಪ್ಯವಾಗಿಯೇ ಇಟ್ಟಿದ್ದಳು. ಸಣ್ಣದೊಂದು ಅಸಹನೆ, ಅಸಹಾಯಕತೆ ಮುಂದೆ ಅಷ್ಟು ದೊಡ್ಡ ಕುರುಕ್ಷೇತ್ರ ಯುದ್ಧಕ್ಕೆ ಮುನ್ನುಡಿ ಬರೆಯಬಲ್ಲುದು ಎಂಬ ಕಲ್ಪನೆಯೂ ಆಕೆಗಿರಲಿಲ್ಲ. ಅಂದೇ ಅವಳು ಗಟ್ಟಿ ನಿರ್ಧಾರ ಮಾಡಿ ತನ್ನ ಅಸಮ್ಮತಿಯನ್ನು ತಿಳಿಸಿಬಿಟ್ಟಿದ್ದರೆ ವಿವಾಹ ಜರುಗುತ್ತಲೇ ಇರಲಿಲ್ಲ. ಅಥವಾ ವಿವಾಹವಾಗುವುದೇ ಹೌದೆಂದಾದ ಮೇಲೆ ಮನಸಾರೆ ಸ್ವೀಕರಿಸುವ ಪ್ರಯತ್ನವನ್ನಾದರೂ ಮಾಡಬಹುದಿತ್ತು. ಆಕೆ ಅದನ್ನೂ ಮಾಡಲಿಲ್ಲ. ಮುಂದೇನಾಯಿತೆಂದು ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಆತ್ಮೀಯರೇ, ಇಂತಹ ಹಲವು ಅಮೂಲ್ಯ ವಿಚಾರಗಳನ್ನು ನಿಮಗೆ ಆಪ್ತವಾಗಿಸುವ ಹಂಬಲ ನನ್ನದು. ನಿಮ್ಮ ಸಹಕಾರವಿಲ್ಲದೆ ಅದು ಎಂದಿಗೂ ಸಾಧ್ಯವಾಗದು. ನೀವು ಮಾಡಬೇಕಿರುವುದು ಇಷ್ಟೇ. ಅಮೂಲ್ಯ ಆಪ್ತ ಎನ್ನುವ ಈ ಕನ್ನಡ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧು ಬಾಂಧವರಿಗೂ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ, ದಯಮಾಡಿ ಇನ್ನಷ್ಟು ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.